Hi my YouTube families, welcome back to my channel. Actually ತುಂಬ ದಿನವೇ ಆಗೋಯ್ತು ನಾನು ವೀಡಿಯೋಸ್ ಮಾಡೋಕ್ಕೆ, ಏಕೆಂದರೆ ನನಗೆ ಸ್ವಲ್ಪ ಹುಷಾರಿಲ್ಲ. ಸೊ ಹಾಗಾಗಿ ವೀಡಿಯೋಸ್ ಮಾಡೋಕ್ಕಾಗ್ತಿರಲಿಲ್ಲ, ಸಾರಿ. ಹಾಗೆ ಹೋದ ವೀಡಿಯೋದಲ್ಲಿ ಹೇಳಿರೋ ಹಾಗೆ ನಾನು ನನ್ನ ಡೆಲಿವರಿ ಅನುಭವದ ವೀಡಿಯೋನ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳಿದ್ದೆ. ಅಂದರೆ ಇದರಲ್ಲಿ ಫುಲ್ ಡೆಲಿವರಿ ವೀಡಿಯೋ ಇಲ್ಲ, ನಾನು ನನ್ನ ಅನುಭವನ ನನ್ನ ಬಾಯಿ ಮುಖಾಂತರ ಹೇಳಿ ತಿಳಿಸ್ಕೊಡ್ತಿದ್ದೀನಿ ಅಷ್ಟೇ. ತಡ ಮಾಡ್ದಲೇ ಈ ವಿಡಿಯೋನ ಶುರು ಮಾಡೋಣ. ಹಾಗೆ ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ನನಗೆ ಡೆಲಿವರಿ ಡೇಟ್ ಕೊಟ್ಟಿದ್ದು ಆಗಸ್ಟ್ 14ಗೆ. ನಾನು ಅಂದ್ಕೊಂಡೆ ಈಗ ನಮ್ಮ ಹಸ್ಬೆಂಡ್ ಬರ್ತಡೇ ಆಗಸ್ಟ್ 1 ಇದೆ, ಹಾಗೆ ಅವ್ರ ಅಣ್ಣನೂ ಕೂಡ ಆಗಸ್ಟ್ 1 ಇದೆ. ಸೊ ನನ್ನ ಮಕ್ಕಳಿಗೂ ಆಗಸ್ಟಿಗೆ ಡೇಟ್ ಕೊಟ್ಟಿರೋದಲ್ವ, ಸೊ 1ನೇ ತಾರೀಕಿಗೆ ಹೋಗಿ ಅಡ್ಮಿಟ್ ಆಗಿಬಿಡೋಣ, ಆವಾಗಲೇ ಡೆಲಿವರಿ ಆಗಲಿ. ಒಂದೇ ಮನೇಲಿ 4 ಜನದ ಒಂದೇ ಡೇಟಲ್ಲಿ ಬರ್ತಡೇ ಅಂದರೆ ಏನೋ ಒಂಥರ ಸರ್ಪ್ರೈಸಿಂಗ್ ಆಗಿರುತ್ತೆ ಅಂತ ಆಗಸ್ಟ್ 1 ಮಾಡಿಸೋಣ ಅಂತ ಅಂದ್ಕೊಂಡಿದ್ದೆ. ಜುಲೈ 22 ಚೆಕಪ್ಗೆ ಅಂತ ಹೋಗಿದ್ವಿ. ಸೊ ಆವಾಗ ಡಾಕ್ಟರನ್ನು ಕೇಳಿದೆ, ಸರ್ ಹಿಂಗೆ ಆಗಸ್ಟ್ 1 ಅಡ್ಮಿಟ್ ಆಗೋಣ ಅಂತ ಇದ್ದೀವಿ, ಅಂದರೆ ಅವತ್ತೇ ಡೆಲಿವರಿಗೆ ಬರೋಣ ಅಂತ ಇದ್ದೀವಿ ಅಂತ ಹೇಳಿದೆ. ಅವರೇನಂದರು, ಬೇಡ ಇನ್ನೂ ಟೈಮ್ ಇದೆ, ಅಂದರೆ ಆಗಸ್ಟ್ 14 ಅಲ್ವಾ, ಇನ್ನೂ ನೆಕ್ಸ್ಟ್ ವೀಕ್ ಒಂದು ಸಲ ಚೆಕಪ್ಪಿಗೆ ಬಾ, ಅದಾದಮೇಲೆ ನಾನು ಯಾವತ್ತು ಬರೋಕ್ಕೆ ಹೇಳಬೇಕು ಅಂತ ಹೇಳ್ತೀನಿ ಅಂತ ಅವ್ರು ಹೇಳಿದರು. ಅವಾಗ ಏನು ಅಂದ್ಕೊಂಡು, ಅಯ್ಯೋ ನಾನು ಆಗಸ್ಟ್ 1 ಆಗುತ್ತೆ ಅಂದ್ಕೊಂಡ್ರೆ ಅದು ಯಾಕೋ ಅವಾಗ ಇನ್ನೂ ಲೇಟ್ ಆಗುತ್ತೇನೋ ಅಂತ ಅಂದ್ಕೊಂಡಿದ್ದೆ. ಅದು ನೋಡಿದರೆ ನನಗೆ ಜುಲೈ 28ನೇ ಡೆಲಿವರಿ ಆಯಿತು. ಬಟ್ ನನಗೆ ಜುಲೈ 28ಕ್ಕೆ ಯಾವುದೇ ಥರದ ಡೆಲಿವರಿ ಪೇಯ್ನ್ ಆಗಲಿ ಏನಾಗಲಿ, ಅಂದರೆ ಮಾರ್ನಿಂಗಿಂದ ಯಾವುದೇ ಥರದ ನೋವು ಕೂಡ ಕಾಣಿಸ್ಕೊಂಡಿರಲ್ಲ. ಬಟ್ ಒಂದು ಜುಲೈ 25 ವೈಟ್ ಡಿಸ್ಚಾರ್ಜ್ ಏನಾಗುತ್ತೆ ಅದು ಸ್ವಲ್ಪ ಡಿಫ್ರೆಂಟಾಗಿ ಆಗಿತ್ತು. ಸೊ ಅವಾಗ ಅಂದ್ಕೊಂಡೆ, ಓ ಇನ್ನೊಂದು ವಾರದಲ್ಲಿ ಅಥವಾ ವಾರದೊಳಗೆ ಡೆಲಿವರಿ ಆಗ್ಬೋದು ಅಂತ ಅಂದ್ಕೊಂಡಿದ್ದೆ. ಬಟ್ ಯಾವುದೇ ಥರದ ಪೇಯ್ನ್ ಆಗಲಿ ಏನಿಲ್ಲ, ಆರಾಮಾಗಿ ಓಡಾಡ್ಕೊಂಡು ಚೆನ್ನಾಗೇ ಇದ್ದೆ. 28ನೇ ತಾರೀಕು ಅಮ್ಮ ತಿಂಡಿಗೆ ಬಿಸಿಬೇಳೆಭಾತು ಮಾಡಿದರು. ಸೊ ಚೆನ್ನಾಗಿ ತಿಂಡಿ ಎಲ್ಲ ತಿಂದು ಸ್ವಲ್ಪ ಹೊತ್ತು ಆಚೆಲಿ ಕೂತ್ಕೊಂಡು ಆಮೇಲೆ ಏನು ಮಾಡಿದೆ, ಒಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಬಂದೆ. ಆವಾಗ ಮಲ್ಕೊಂಡಾಗಲೂ ಅಷ್ಟೇ ಇಮ್ಯಾಜಿನ್ ಕೂಡ ಮಾಡ್ಕೊಂಡಿರಲಿಲ್ಲ ನನಗೆ ಇವತ್ತೇ ಡೆಲಿವರಿ ಆಗುತ್ತೆ ಅಂತ, ಯಾಕೆಂದರೆ ಸ್ವಲ್ಪನೂ ಪೇಯ್ನ್ ಇರಲಿಲ್ಲ. ಸೊ ಹಾಗಾಗಿ ಡಾಕ್ಟ್ರು ಹೇಳಿದ್ದಾರೆ ಇನ್ನೂ ಆಗಸ್ಟ್ 1 ಕಳೆದು ಇನ್ನೂ ಲೇಟಾಗಿ ಆಗುತ್ತೆ ಅನ್ನೋದೊಂದು ಮೈಂಡಲ್ಲಿತ್ತು. ಬಟ್ ವೈಟ್ ಡಿಸ್ಚಾರ್ಜಿಂದ ಒಂದು ಇನ್ನೊಂದು ವಾರದೊಳಗಾಗುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಅವತ್ತೇ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ತಿಂಡಿ ತಿಂದು ಹೊರಗಡೆ ಕೂತಿದ್ದಾಗ ಏನಾಯಿತು, ಸ್ವಲ್ಪೇ ಸ್ವಲ್ಪ ನೀರು ಹೋದಂಗಾಯಿತು, ಅಂದರೆ ಸ್ವಲ್ಪ ಕಲರ್ ಡಿಫ್ರೆಂಟಾಗಿತ್ತು. ಸೊ ನಾನೇನು ಅಂದ್ಕೊಂಡೆ, ಡೆಲಿವರಿ ಹತ್ರ ಬಂದಂಗೆ ಈ ಥರ ಅಂದರೆ ಈ ಥರ ಸ್ವಲ್ಪ ಸ್ವಲ್ಪ ಹಿಂಗೆ ಹೋಗುತ್ತೇನೋ ಡೈಲಿ ಅಂತ ನಾನು ಅಂದ್ಕೊಂಡೆ. ಸೊ ಆರಾಮಾಗಿ ಎದ್ದು ಒಳಗೆ ಬಂದು ಲೆಫ್ಟ್ ಸೈಡ್ ತಿರುಗಿ ಮಲಗಿದ್ದೆ.
ಮಲ್ಕೊಂಡ್ರು ನಿದ್ದೆ ಅಂತೂ ಬರ್ತಿರಲಿಲ್ಲ ನನಗೆ ಪ್ರೆಗ್ನೆಂಟ್ ಇದ್ದ ಟೈಮಲ್ಲಿ. ಸೊ ಹಂಗೆ 1 hour, 1.5 hour ಹಂಗೆ ಲೆಫ್ಟ್ ಸೈಡೇ ತಿರುಗಿ ಮಲಗಿದ್ದೆ. ಏಕ್ದಮ್ ಏನು ಮಾಡಿದೆ, ರೈಟ್ ಸೈಡ್ ತಿರುಗಿ ಮಲ್ಕೊಳ್ಳೋದಕ್ಕೆ ಹೋದೆ ನಾನು. ಅವಾಗ ಏನಾಯ್ತಂದರೆ, ಇದು ನೆತ್ತಿ ನೀರು ಒಡೆಯುತ್ತೆ ಅಂತ ಹೇಳ್ತಾರಲ್ಲ ಪಾಪುದು, ಆ ನೀರು ಹೋಯ್ತು. ಅವಾಗ ಅಲ್ಲಿಗೆ ಕನ್ಫರ್ಮ್ ಆಯಿತು, ಓ ಇವತ್ತು ನನಗೆ ಡೆಲಿವರಿ ಆಗುತ್ತೆ ಅಂತ. ಎದ್ದು ನಿಂತ್ಕೊಂಡೆ. ಎದ್ದು ನಿಂತ್ಕೊಂತಿದ್ದಂಗೆ ಆ ನೀರೇನಾಯಿತು ಅದೆಲ್ಲ ಫುಲ್ ಕೆಳಗಡೆ ಹೋಯಿತು. ಆ ನೀರು ಕಲರ್ ಹೇಗಿರುತ್ತೆ ಅಂದರೆ, ಒಂದು ಸ್ವಲ್ಪ ಗ್ರೀನ್ ಕಲರಲ್ಲಿರುತ್ತೆ. ಅಂದರೆ ನಾವು ಈ ಸಗಣಿ ಕದ್ರಿದ್ದು ನೀರೇನಿರುತ್ತೆ ಆ ಟೈಪಲ್ಲಿ ಆ ನೀರು ಕಾಣುತ್ತೆ. ಆ್ಯಂಡ್ 28ನೇ ತಾರೀಕುವರೆಗೂ ನನಗೆ ಯಾವುದೇ ಥರ ಡೆಲಿವರಿ ಬಗ್ಗೆ ಟೆನ್ಷನ್ ಆಗಲಿ ಭಯ ಆಗಲಿ ಯಾವುದನ್ನು ಪಟ್ಟಿರಲಿಲ್ಲ. ಯಾವಾಗ ನೀರು ಹೋಯಿತು ಅವಾಗ ಶುರುವಾಯಿತು ನನಗೆ ಭಯ ಟೆನ್ಷನ್ ಎಲ್ಲ. ಏಕ್ದಮ್ ಅಮ್ಮನ ಹತ್ರ ಹೋದೆ, ಅಮ್ಮ ನೋಡಮ್ಮ ಹಿಂಗಾಗ್ತಿದೆ ಅಂತ ಹೇಳಿದೆ. ಅಮ್ಮ ನೋಡಿದರೆ ನನಗೆ ಚೆನ್ನಾಗಿ ಸೊಪ್ಪು ತಿನ್ನಿಸ್ಬೇಕು ಅಂತ ಸೊಪ್ಪಿನ ಸಾರು ಮಾಡೋದಕ್ಕೆ ಅಂತ ಸೊಪ್ಪು ಹೆಚ್ಕೊಳ್ತಾಯಿದ್ರು. ಅವಾಗ ಹೋಗಿ ಅಮ್ಮ ನೋಡು ಈ ಥರ ನೀರು ಹೋಗ್ತಿದೆ ಅಂತ ಹೇಳಿದೆ. ಅಮ್ಮಗೆ ಗೊತ್ತಿತ್ತಲ್ಲ, ಸೊ ಈ ಥರ ನೀರು ಹೋದರೆ ಡೆಲಿವರಿ ಆಗುತ್ತೆ ಅಂತ. ಹಾಗಾಗಿ ಪಟ್ ಅಂತ ಹೋಗಿ ಅಪ್ಪನ್ನ ಎಲ್ಲ ಕರೀತು, ಬನ್ನಿ ಹಿಂಗಾಗ್ತಿದೆ ಹಾಸ್ಪಿಟಲ್ಗೆ ಹೋಗಬೇಕು ಅಂತ. ಆ್ಯಂಡ್ ನನಗೆ ನಮ್ಮ ಯಜಮಾನ್ರಿಗೆ ಕೂಡ ಹೇಳೋಕ್ಕಾಗ್ತಿಲ್ಲ, ಕಾಲ್ ಮಾಡಿ ಹಿಂಗಾಗ್ತಿದೆ ಬನ್ನಿ ಅಂತ. ಫುಲ್ ಒಂಥರ ದುಃಖ ಅಂದರೆ ದುಃಖ. ನಮ್ಮ ಅಮ್ಮಗೆ ಕಾಲ್ ಮಾಡಿಕೊಟ್ಟೆ, ಅಮ್ಮನೇ ಕರೀತು. ಸೊ ಅವರು ಒಂದು ಕಾಲು ಗಂಟೆ ಅಷ್ಟೊತ್ತಿಗೆ ಕಾರ್ ತಗೊಂಬಂದರು. ಆಮೇಲೆ ಹಾಸ್ಪಿಟಲಿಗೆ ಕಾಲ್ ಮಾಡಿದೆ, ಏಕೆಂದರೆ ಅವತ್ತು ಸಂಡೇ ಆಗಿರೋದ್ರಿಂದ ಡಾಕ್ಟರ್ ಇರ್ತಾರೋ ಇರಲ್ವೋ ಅಂತ ಫಸ್ಟೇ ತಿಳ್ಕೊಳೋದಕ್ಕೆ ಅಂತ ಕಾಲ್ ಮಾಡಿದೆ. ಬಟ್ ಹೇಗೋ ಸದ್ಯ ಹೋದ ಭಾನುವಾರ ಇರಲಿಲ್ವ, ಅಂದರೆ ನಾನು ಡೆಲಿವರಿ ಆಗೋದಕ್ಕೂ ಮುಂಚಿನ ಭಾನುವಾರ ಇರಲಿಲ್ವಂತೆ. ನಾನು ಹೋಗೋ ದಿನ ಹೇಗೋ ಹಾಸ್ಪಿಟಲ್ಲೇ ಏನೇನೋ ಸ್ವಲ್ಪ ಕೆಲಸ ಮಾಡಿಸ್ತಿದ್ರು, ಹಾಗಾಗಿ ಬನ್ನಿ ಅಂತ ಹೇಳಿದ್ರು. ಸೊ ಹೋದ್ವಿ. ಅಕಸ್ಮಾತ್ ಅವ್ರು ಇಲ್ಲ ಅಂದಿದ್ರು ಬೇರೆ ಡಾಕ್ಟರ್ನ ಅಡ್ಜಸ್ಟ್ ಮಾಡೋರು. ಬಟ್ ನಮ್ಮನ್ನು ಯಾರು ನೋಡಿರ್ತಾರೆ ಅವ್ರಿಗೆ ಅವರೇ ಒಂದು ಸ್ವಲ್ಪ ಮಾಡಿದರೆ ಅನುಕೂಲ ಅಂತ ನನಗನ್ಸಿತ್ತು. ಹೇಗೋ ಸದ್ಯ ನನ್ನ ಪುಣ್ಯ ಅವರೇ ಇದ್ದರು. ವಿಡಿಯೋ ಕೊನೆಯವರೆಗೂ ನೋಡಿ, ನಾನು ಯಾವ ಬೇಬಿ ಸೈಜ್ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ನೀವೇನಾದರೂ ಗೆಸ್ ಮಾಡಿದರೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಎಷ್ಟು ಜನ ಕರೆಕ್ಟಾಗಿ ಗೆಸ್ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ.
ಸೊ 12 ಗಂಟೆಗೆ ನೀರು ಹೋಯಿತು ಅಂದರೆ ನಾವು ಹಾಸ್ಪಿಟಲಿಗೆ ಹೋಗೋಷ್ಟೊತ್ತಿಗೆ 1 ಗಂಟೆ 1:30 ಆಗಿತ್ತು. ಸೊ ಸಿಸ್ಟರ್ಸ್ ಎಲ್ಲ ಇದ್ದರು. ಅವ್ರು ಹೋಗ್ತಿದ್ದಂಗೆ ಅಂದರೆ ಅಡ್ಮಿಟ್ ಆಗೋದಕ್ಕೆ ಪ್ರೊಸೀಜರ್ ಏನೇನಿರುತ್ತೆ ಅದನ್ನೆಲ್ಲ ಕಂಪ್ಲೀಟ್ ಮಾಡಿಕೊಂಡ್ರು. ಅಂದರೆ ಆಧಾರ್ ಕಾರ್ಡ್ ಜೆರಾಕ್ಸ್ ಆಗಿರ್ಬೋದು, ಫೋಟೋ ಆಗಿರ್ಬೋದು, ರೇಷನ್ ಕಾರ್ಡ್ ಇದ್ದರೆ ರೇಷನ್ ಕಾರ್ಡ್ ಜೆರಾಕ್ಸು, ಹಾಗೆ ಫಾರಮ್ ಏನೇನು ಫಿಲಪ್ ಮಾಡ್ಕೋಬೇಕು ಅದನ್ನೆಲ್ಲ ಮಾಡಿಕೊಂಡ್ರು. ಅದಾದ ನಂತರ ಡಾಕ್ಟರ್ ಅಲ್ಲೇ ಹಾಸ್ಪಿಟಲಲ್ಲಿ ಏನೇನೋ ಕೆಲಸ ಮಾಡ್ತಿದ್ರು, ಅವರು ಕೂಡ ಬಂದರು. ಎಲ್ಲ ಸ್ಕ್ಯಾನಿಂಗಿಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ಹೋದ ತಕ್ಷಣ ಸ್ವಲ್ಪ ಹೊತ್ತು ಬಿಟ್ಟು ಸ್ಕ್ಯಾನಿಂಗ್ ಮಾಡಿದರು. ಸೊ ಅದರಲ್ಲಿ ಒಂದು ಪಾಪು ವೆಯ್ಟ್ ಏನಿತ್ತು 2 kg 700 gram ಇತ್ತು. ನಾನು ಅಂದ್ಕೊಂಡೆ ಹುಟ್ಟಿದಾಗಲೂ ಅಷ್ಟೇ ಇರುತ್ತೆ ಅಂತ ಅಂದ್ಕೊಂಡೆ, ಬಟ್ ಅದು ಸ್ವಲ್ಪ ಚೇಂಜ್ ಆಗಿತ್ತು, ಹೇಳ್ತೀನಿ.
ಒಂದು 2 ಗಂಟೆ 2:30 ಅನ್ನೋ ಟೈಮಿಗೆ ಸ್ಕ್ಯಾನಿಂಗ್ ಮಾಡಿದರು. ಆಮೇಲೆ ಡಾಕ್ಟರ್ ಏನಂದರು, ಒಂದು 5 ಗಂಟೆ 5:30 ಹಿಂಗೆ ಅಂದರೆ ಡೆಲಿವರಿ ಮಾಡ್ತೀವಿ ಅಂತ ಹೇಳಿದ್ರು. ಆಪ್ರೇಷನ್ನು ಸಾರಿ ನಾರ್ಮಲ್ ಅದೇನೂ ಹೇಳಲಿಲ್ಲ. ಒಟ್ಟಿನಲ್ಲಿ 5 ಗಂಟೆ ಅಷ್ಟೊತ್ತಿಗೆ ನಾನು ಡೆಲಿವರಿ ಮಾಡಿಕೊಡ್ತೀನಿ ಅಂತ ನಮ್ಮ ಅಮ್ಮನಿಗೆ ಹೊರಗಡೆ ಹೇಳಿ ಹೋದರು. ನನಗೇನು ತಿನ್ನೋದಕ್ಕೆ ಕುಡಿಯೋ ತಿನ್ನೋದಕ್ಕೇನು ಹೇಳಿರಲಿಲ್ಲ. ಸೊ ಬೆಳಗ್ಗೆ ಏನು ನಾನು ಬಿಸಿಬೇಳೆ ಬಾತ್ ಮನೇಲಿ ತಿಂದೋಗಿದ್ದೆ, ಅದೇ ತಿಂಡಿನೇ. ಮತ್ತಿನ್ನೇನು ಊಟ ಮಾಡಲ್ಲ. ಮತ್ತೆ ತಿಂದಿದ್ದು ನಾನು ಬೆಳಗ್ಗೆ, ಅಂದರೆ ಡೆಲಿವರಿ ಆದ ಮಾರನೇ ದಿನವೇ ನಾನು ತಿಂಡಿ ತಿಂದಿದ್ದು. ಅಲ್ಲಿವರೆಗೂ ನನಗೆ ಡೆಲಿವರಿ ಪೇಯ್ನ್ ಅನ್ನೋದೇ ಬಂದೇ ಇಲ್ಲ. ಅಂದರೆ ನೀರು ಮಾತ್ರ ಹೋಗ್ತಾನೆ ಇತ್ತು, ಬಟ್ ಡೆಲಿವರಿ ಪೇಯ್ನ್ ಅಂತ ನನಗೆ ಅಷ್ಟೊಂದೇನು ಕಾಣಿಸ್ಕೊಂಡಿಲ್ಲ. ನನಗೆ ಯಾವಾಗ ಡೆಲಿವರಿ ಪೇಯ್ನ್ ಶುರುವಾಯಿತು ಅಂದರೆ, ಪೇಯ್ನ್ ಶುರುವಾಗಿದ್ದು 3 ಗಂಟೆ 3:30 ಈ ಟೈಮಿಗೆ ನನಗೆ ಡೆಲಿವರಿ ಪೇಯ್ನ್ ಶುರುವಾಯಿತು. ಅಲ್ಲಿವರೆಗೂ ಏನೂ ಅನ್ನಿಸ್ತಿಲ್ಲ. ಯಾವಾಗ ಪೇಯ್ನ್ ಶುರುವಾಯಿತು ಅವಾಗಂತೂ ತಡ್ಕೊಳಕ್ಕಾಗ್ತಿಲ್ಲ, ಅಷ್ಟು ಪೇಯ್ನ್ ಆಗ್ತಿತ್ತು. ಏಕೆಂದರೆ ಸಿಂಗಲ್ ಪಾಪು ಇದ್ದವ್ರಿಗೇ ತುಂಬ ಅಂದರೆ ತುಂಬ ಪೇಯ್ನ್ ಆಗ್ತೈತೆ. ಅಂಥದ್ರಲ್ಲಿ ಟ್ವಿನ್ಸ್ ಪಾಪು ಇಟ್ಕೊಂಡು ಪಟ್ಟಿರೋ ಕಷ್ಟ ಅಂತೂ ಅಷ್ಟಿಷ್ಟಲ್ಲ, ಸಾಕಪ್ಪ ಸಾಕು. ಆ ದಿನ ನೆನೆಸ್ಕೊಂಡ್ರೆ ಏನೋ ಒಂಥರ ಮೈ ಜುಮ್ ಅಂತ ಅನ್ನತ್ತೆ. ಏಕೆಂದರೆ ಆ ಥರ ಇತ್ತು ಆ ದಿನ. ಆ ಟೈಮಲ್ಲಿ ಪ್ರತಿಯೊಂದು ಹೆಣ್ಣು ಕೂಡ ಎಷ್ಟೊಂದು ನೋವು ಅನುಭವಿಸ್ತಾಳೆ ಅನ್ನೋದು ಅವತ್ತು ಗೊತ್ತಾಯಿತು. ಹಾಗೆ ಎಂಥ ನೋವನ್ನಾದರೂ ಸಹಿಸ್ಕೊಳ್ಳುವಂಥ ಶಕ್ತಿ ಆ ಹೆಣ್ಣಿಗಿರುತ್ತೆ ಅನ್ನೋದು ಕೂಡ ನನಗೆ ಅನುಭವ ಆಯಿತು. ಈ ಜಗತ್ತಲ್ಲಿ ಪ್ರತಿಯೊಂದು ಹೆಣ್ಣು ಕೂಡ ಇಂಥ ನೋವನ್ನು ಅನುಭವಿಸ್ಲೇಬೇಕು. ತಡ್ಕೊಳಕ್ಕಾಗ್ತಿಲ್ಲ, ಫುಲ್ ಟೆನ್ಷನ್ನು, ಭಯ ಎಲ್ಲ ಶುರುವಾಗೋಯ್ತು. ಬಟ್ ಒಂದು ಖುಷಿ ವಿಷಯ ಏನಂದರೆ, ನನಗೆ ಡೆಲಿವರಿ ಹತ್ರ ಬಂದ್ರೂ ಕೂಡ ನನಗೆ ಒಂದು ಸ್ವಲ್ಪನೂ BP ಅನ್ನೋದೇ ಬಂದಿರಲಿಲ್ಲ. ಅದೊಂದು ತುಂಬ ಖುಷಿಯಾದ ವಿಷಯ. ಪ್ರತಿ ಸಲ ಹೋಗಿ ಸ್ಕ್ಯಾನಿಂಗ್ BP check ಮಾಡಿಸಾಗಲೂ, ಓ ಈ ಸಲ BP ಇರ್ಬೋದೇನೋ, BP ಇರ್ಬೋದೇನೋ ಅಂತ ಅಂದ್ಕೊಂಡೇ ಹೋಗ್ತಿದ್ದೆ. ಬಟ್ ಒಂದು ಸಲನೂ ನನಗೆ BP ಇದೆ ಅಂತಲೇ ಹೇಳಿಲ್ಲ, ಎಲ್ಲ ನಾರ್ಮಲಾಗಿದೆ ಅಂತಲೇ ಹೇಳ್ತಿದ್ರು. ಸೊ ಅದು ಖುಷಿಯಾದ ವಿಷಯ. 5 ಗಂಟೆ 5:30 ಅನ್ನೋಂಗೆ ಡೆಲಿವರಿ ಪ್ರೊಸೀಜರ್ ಏನೇನು ಅಂದರೆ ಡೆಲಿವರಿ ಮಾಡ್ಕೊ ಮುಂಚಿನ ಪ್ರೊಸೀಜರ್ ಏನೇನಿರುತ್ತೆ, ಸೊ ಅದು ಮಾಡೋದಕ್ಕೆ ಅಂತ ರೂಮ್ಗೆ ಕರ್ಕೊಂಡು ಹೋದರು. ಟೈಮಲ್ಲಿ ಏನು ಹೇಳಿದ್ರು ನನಗೆ ಕೋಪ್ರೇಟ್ ಮಾಡೋದಕ್ಕೇ ಆಗ್ತಿಲ್ಲ. ಸ್ವಲ್ಪ ವಾಕ್ ಮಾಡು ಅಂತಾರೆ, ವಾಕ್ ಮಾಡೋದಕ್ಕಾಗ್ತಿಲ್ಲ. ಹಾಗೆ ಗ್ಲೂಕೋಸ್ ಹಾಕೋದಕ್ಕೆ ಅಂತ ಸೂಜಿ ಹಾಕೋದಕ್ಕೆ ಕೈ ಮುಷ್ಟಿ ಹಿಡಿ ಅಂತಾರೆ. ನನಗೆ ಅದು ಟೈಮಲ್ಲಿ ನಾನು ಏನು ಮಾಡ್ತಿದ್ದೀನಿ, ನನಗೆ ಏನು ಆಗ್ತಿದೆ ಅನ್ನೋ ಅರಿವು ಕೂಡ ನನಗಿರಲಿಲ್ಲ. ಯಾವುದಕ್ಕೂ ಮಾತ್ರ ಕೋಪ್ರೇಟ್ ಮಾಡೋದಕ್ಕೆ ಆಗ್ತಿರಲಿಲ್ಲ. ಅಷ್ಟು ತುಂಬ ಅಂದರೆ ತುಂಬ ನೋವು ಅನುಭವಿಸ್ತಿದ್ದೆ ನಾನು. ಫೈನಲಿ ಎಲ್ಲ ಪ್ರೊಸೀಜರ್ ಮುಗಿಸಿ ಆಪ್ರೇಷನ್ ಥಿಯೇಟರ್ ರೂಮ್ ಒಳಗೆ ಕರ್ಕೊಂಡು ಹೋದರು. ಸೊ ಬಡ್ಕೊಳ್ತಿದ್ದೆ ಬಡ್ಕೊಳ್ತಿದ್ದೆ ಅಂದರೆ ಅಷ್ಟಿಷ್ಟು ಬಡ್ಕೊಳ್ತಿಲ್ಲ. ಡಾಕ್ಟರು ನಾರ್ಮಲ್ಲೇ ಆಗ್ಬೋದು ಅಂತ ಮಾತಾಡ್ಕೊಂಡು ಬರ್ತಿದ್ರು. ಅಂದರೆ 2 ಡಾಕ್ಟರ್ಸ್ ಇದ್ದರು. ಅಂದರೆ ನನ್ನ ಡೈಲಿ ನೋಡ್ತಿದ್ದ ಡಾಕ್ಟರ್ ಒಬ್ಬರು, ಹಾಗೆ ಇನ್ನೊಬ್ರು ಎಕ್ಸ್ಟ್ರಾ ಡಾಕ್ಟರ್ ಕೂಡ ಕರೆಸಿದ್ರು. ಎಕ್ಸ್ಟ್ರಾ ಇನ್ನಿಬ್ಬರು ಅವ್ರ ಜೊತೆ ಸಿಸ್ಟರ್ಸ್ ಕೂಡ ಇದ್ದರು. ಆಪ್ರೇಷನ್ ಥಿಯೇಟರ್ ಹತ್ರ ಬರೀ ನಮ್ಮಮ್ಮನ ಮಾತ್ರ ಬಿಟ್ಕೊಂಡಿದ್ರು. ಲೇಡಿಯಾಗಿ ನಮ್ಮಮ್ಮ ಒಂದೇ ಇದ್ದಿದ್ದು, ಅಮ್ಮನ ಜೊತೆ ಕೂಡ ಬೇರೆ ಯಾರೂ ಇರಲಿಲ್ಲ. ಆ್ಯಂಡ್ ಅಪ್ಪಾಜಿ ಹಾಗೆ ನಮ್ಮ ಹಸ್ಬೆಂಡ್ನ ಸ್ವಲ್ಪ ದೂರದಲ್ಲಿ ಕೂರಿಸಿದ್ರು.
ಆಪ್ರೇಷನ್ ರೂಮ್ ಹತ್ರ ಬರೀ ಅಮ್ಮ ಮಾತ್ರ ಇತ್ತು. ಅಮ್ಮಗೆ ಧೈರ್ಯ ಹೇಳೋದಕ್ಕೂ ಕೂಡ ಪಕ್ಕದಲ್ಲಿ ಯಾರೂ ಇರಲಿಲ್ಲ. ನಾನಂತೂ ತುಂಬ ಅಂದರೆ ತುಂಬ ಒಳಗೆ ಅಳೋದು ನೋಡಿ ನಮ್ಮಮ್ಮ ಕೂಡ ಹೊರಗಡೆ ಕೂತ್ಕೊಂಡು ತುಂಬ ಅತ್ತಿದೆ. ಅದು ನನಗೆ ಆಪ್ರೇಷನ್ ಡ್ರೆಸ್ ಹಾಕಿಸ್ಕೊಂಡು ಆಪ್ರೇಷನ್ ಥಿಯೇಟ್ರೊಳಗೆ ಕರ್ಕೊಂಡು ಹೋದರು. ಅದನ್ನು ನೋಡಿ ಅಂತೂ ನಮ್ಮಮ್ಮ ತುಂಬ ಅಳ್ತಿತ್ತು. ಆ್ಯಂಡ್ ಫೈನಲಿ ನಾರ್ಮಲ್ ಡೆಲಿವರಿ ಮಾಡೋದಕ್ಕೆ ಟ್ರೈ ಮಾಡಿದರು. ಅಂದರೆ ಪಾಪು ತಲೆ ಬುಡಕ್ಕೆಲ್ಲ ಕೈ ಹಾಕಿದ್ರು, ಹಾಗೆ ರಕ್ತ ಕೂಡ ಸೋರು ಹೋಯಿತು. ಬಟ್ ಅಂದರೆ ಅವರಿಗೆ ಕಂಫರ್ಟಬಲ್ ಆಗಲ್ಲ ಅನಿಸುತ್ತೆ ನಾರ್ಮಲ್ ಡೆಲಿವರಿ ಮಾಡೋದಕ್ಕೆ, ರಿಸ್ಕ್ ಯಾಕೆ ಅಂತ ಸಿಸರಿಯನ್ ಮಾಡಿದರು. ಯಾಕೆಂದರೆ ನಂಗೆ ಮಾತಾಡೋದೆಲ್ಲ ಕೇಳ್ತಿತ್ತಲ್ಲ, ಯಾವುದೋ ಹಿಂಗೆ ಟ್ವಿನ್ಸ್ ಡೆಲಿವರಿ ಮಾಡೋದಕ್ಕೆ ಹೋಗಿ ಫಸ್ಟ್ನೇ ಪಾಪು ಬಂತಂತೆ, ಬಟ್ ಎರಡನೇ ಪಾಪು ಒಳಗಡೆನೇ ಡೆಡ್ ಆಗಿತ್ತಂತೆ. ಸೊ ಹಾಗಾಗಿ ರಿಸ್ಕ್ ಯಾಕೆ ಅಂತ ಪಟ್ಟಂತ ನಾನು ಬಗ್ಗಿಸ್ಕೊಂಡು ಅದಕ್ಕೆ ಅಂದರೆ ಬೆನ್ನಿಗೆ ಮದದ ಇಂಜೆಕ್ಷನ್ ಕೊಡ್ತಾರಲ್ಲ, ಸೊ ಆ ಇಂಜೆಕ್ಷನ್ ಕೊಟ್ಟು ಆ ನೋವು ತಡ್ಕೊಳಕ್ಕೆ ಆಗೋದೇ ಇಲ್ಲ ಬಿಡಿ.
ಈಗಲೂ ಆ ಇಂಜೆಕ್ಷನ್ ಮಾಡಿರೋ ಜಾಗ ತುಂಬಾ ಪೇಯ್ನ್ ಬರುತ್ತೆ, ಯಾಕೆಂದರೆ ಅಷ್ಟು ಪವರ್ಫುಲ್ಲಾಗಿರುತ್ತೆ ಆ ಇಂಜೆಕ್ಷನ್.
ನೆಕ್ಸ್ಟ್ ಅಂತೂ ತಡ್ಕೊಳೋದೇ ಬೇಡ ಪೇಯ್ನ್ ಆಗ್ತಿತ್ತು. ಫೈನಲಿ ಆಪ್ರೇಷನ್ ಮಾಡೋದಕ್ಕೆ ಶುರು ಮಾಡಿದರು. ಅದು ಇಂಜೆಕ್ಷನ್ ಕೊಟ್ಟಿದ್ರಲ್ಲ, ಸೊ ಅದು ಆಪ್ರೇಷನ್ ಮಾಡುವಾಗ ಒಂದು ಚೂರು ಸತ ನೋವು ಕಾಣಿಸ್ಲಿಲ್ಲ. ಆಪ್ರೇಷನ್ ಮಾಡ್ದಂಗೆ ಫಸ್ಟ್ ಬೇಬಿ ಅನ್ನೋದು ಏನಿದೆ ಅದು ಹೊರಗಡೆ ಬಂದ್ಬಿಟ್ಟು ಅದು ಅಳೋದು ಸೌಂಡು ಮೈ ಜುಮ್ ಅನ್ನುತ್ತೆ ಈಗಲೂ. ಬಟ್ ಯಾವುದು ಏನು ಅನ್ನೋದನ್ನ ಅದ್ರ ಬಗ್ಗೆ ಥಿಂಕೇ ಮಾಡಿರಲಿಲ್ಲ ಏನಾಗಿದೆ ಏನು ಅಂತ. ಬಟ್ ಪಾಪು ಅಳೋದು ಕೇಳ್ತಲ್ಲ, ಅದಂತೂ ತುಂಬಾ ಖುಷಿ ಆಗ್ತಿತ್ತು. ಹಾಗೆ ಒಂದು ಪಾಪು ತೆಗೆದ್ರು, ಹಾಗೆ ನೆಕ್ಸ್ಟ್ ಇನ್ನೊಂದು ಪಾಪು ಕೂಡ 6:10ಕ್ಕೆ, 5 ಗಂಟೆಗೆ ಡೆಲಿವರಿ ಮಾಡ್ತೀನಿ ಅಂತ ಹೇಳಿದ್ರು. ಬಟ್ ಅದು ಡೆಲಿವರಿ ಮಾಡೋಷ್ಟೊತ್ತಿಗೆ 6 ಗಂಟೆ ಆಯಿತು. 6:10ಕ್ಕೆ ಫಸ್ಟ್ ಬೇಬಿ ಬಂತು, 6:11ಕ್ಕೆ ಸೆಕೆಂಡ್ ಬೇಬಿ ಬಂತು. ಅದಾಗ್ದಂಗೆ ಪಟ್ ಅಂತ ಇನ್ನೊಂದು ಮಗುನ ಕೂಡ ತೆಗೆದ್ಬಿಟ್ರು. ಅದು ಕೂಡ ಅಷ್ಟು ತುಂಬ ಕ್ಯೂಟಾಗಿ ಅಳ್ತಿತ್ತು ಅಂತ ಅನ್ನಿಸ್ತಿದೆ ಈಗ. ಸೊ ಅದು ಕೂಡ ಅಳೋ ಸೌಂಡ್ ಕೇಳಿ ತುಂಬ ಅಂದರೆ ತುಂಬ ಖುಷಿ ಆಯಿತು. ಬಟ್ ಆ ನೋವಲ್ಲಿ ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಿರಲಿಲ್ಲ ಅಷ್ಟೇ. ಆಪ್ರೇಷನ್ ಮಾಡೋದಕ್ಕೆ ಏನು ಕುಯ್ದ್ರು ಅದಂತೂ ಒಂಚೂರು ನೋವು ಕಾಣಿಸ್ಕೊಳ್ಳ. ಯಾವಾಗ ಹೊಲಿಗೆ ಹಾಕೋದಕ್ಕೆ ಶುರುವಾಯಿದ್ರು ತಗೊಳಪ್ಪ, ನನಗೇನೇ ಮದದ ಇಂಜೆಕ್ಷನ್ ಕೊಟ್ಟಿದ್ರು ಅಷ್ಟೇ ನನಗೆ ನೋವು ತಡ್ಕೊಳಕ್ಕಾಗಲ್ಲ. ಅವ್ರು ಎಳ್ದು ಎಳ್ದು ಹೊಲಿಗೆ ಹಾಕುವಾಗಂತೂ ನನಗೆ ಪ್ರಾಣನೇ ಹೋದಂಗೆ ಆಗ್ತಿತ್ತು. ಆ್ಯಂಡ್ ನನಗೆ ಪಾಪು ಕೂಡ ತೋರಿಸಿಲ್ಲ, ಡಾಕ್ಟರ್ ಹಾಗೆ ಬಾಯಲ್ಲಿ ಹೇಳಿದರು, ಒಂದು ಬಾಯ್ ಬೇಬಿ ಅಂದರೆ ಒಂದು ಗಂಡು ಒಂದು ಹೆಣ್ಣು ಖುಷಿನಾ ನಿನಗೆ ಅಂತ. ಅಯ್ಯೋ ಸರ್, ನಾನು ಬೇಡ್ಕೊಂಡಿದ್ದೆ, ಅದು ತುಂಬ ಅಂದರೆ ತುಂಬ ಖುಷಿ ಆಯಿತು, ನನಗೂ ಇದೇ ಬೇಕಾಗಿತ್ತು ಅಂತ ಹೇಳಿದೆ. ಅಂದರೆ ಇಷ್ಟೊಂದು ಜೋಶಲ್ಲಿ ಹೇಳಲಿಲ್ಲ, ನನಗೂ ಅದೇ ಬೇಕಾಗಿತ್ತು ಸರ್ ಅಂತ ಈ ಥರ ಒಂಥರ ಅಳೋ ಫೀಲಲ್ಲಿ ಹೇಳಿದೆ. ಆ ವಿಷಯ ಕೇಳಿದಾಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಮುಗಿಸಿ ಹಾಗೆ ಹೊಲಿಗೆ ಎಲ್ಲ ಹಾಕಿ ನಮ್ಮ ಅಡ್ಮಿಂಟ್ ಆಗಿದ್ದ ರೂಮ್ ಏನಿತ್ತು, ಸೊ ಅಲ್ಲಿಗೆ ಕರ್ಕೊಂಡು ಹೋದರು. ಅಲ್ಲಿಗೆ ಹೋದರು ಅಷ್ಟೇ, ಎಲ್ಲ ಸಿಸ್ಟರ್ಸ್ ಹೇಳೋರು, ಅದೇ ಮದ್ದದ ಇಂಜೆಕ್ಷನ್ ಕೊಟ್ಟಾಗ 1 ಅವರ್ ನೋವಿರಲ್ವ ನಿನಗೆ, ಹೇಗೆ ನೋವ್ತಿದೆ ಅಂತ. ಯಪ್ಪ, ನನಗೆ ಡೇ ಫುಲ್ ನೈಟೆಲ್ಲ ನೋವೇನೆ. ಆಮೇಲೆ ನೈಟ್ ಗ್ಲೂಕೋಸ್ ಹಾಕ್ತಾರಲ್ಲ, ಸೊ ಆ ಗ್ಲೂಕೋಸಿಗೆ ಒಂದು ಪೇಯ್ನ್ಲೆಸ್ ಏನೋ ಇಂಜೆಕ್ಷನ್ ಹಾಕಿದರು. ಸೊ ಆ ಟೈಮಲ್ಲಿ ಸ್ವಲ್ಪ ಅಂದರೆ ಸ್ವಲ್ಪೇ ಸ್ವಲ್ಪ ಕಡಿಮೆ ಆಗಿತ್ತು ಅಷ್ಟೇ ನೋವು. ಅದ್ರ ಪವರ್ ಕಡಿಮೆ ಆದಾಗ ಮತ್ತೆ ಕಿರ್ಚೋಕೆ ಶುರು ಮಾಡ್ತಿದ್ದೆ, ಅಷ್ಟು ಪೇಯ್ನ್ ಆಗ್ತಿತ್ತು. ಅದಾದ ನಂತರ ಎಲ್ಲ ಪಾಪುಗಳ್ನು, ಎರಡು ಪಾಪುಗಳ್ನು ತಂದು ರೂಮಿಗೆ ಕೊಟ್ಟರು.
ಇವತ್ತಿನ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ನಾಳೆ ವಿಡಿಯೋದಲ್ಲಿ ಡೆಲಿವರಿ ಆದಮೇಲೆ ನನ್ನ ಅನುಭವ ಹೇಗಿತ್ತು ಅನ್ನೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಇಷ್ಟು ದಿನ ಲೇಟ್ ಮಾಡಿದಾಗೆ ತುಂಬ ಲೇಟ್ ಮಾಡಿದಿಲ್ಲ, ಆದಷ್ಟು ಬೇಗ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಪ್ಲೀಸ್ ಲೈಕ್ ಮಾಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಅಂತ ಕೇಳ್ಕೊಳ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you.